ರೇಣುಕಾ, ಯಾವೂರಮ್ಮ? ಚನ್ನಗಿರಿ. ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ತಾ ಇದ್ದೀರಾ? ಹಾ, ಚೆನ್ನಾಗಿ ಮಾಡಬೇಕು, ಅಭ್ಯಾಸ ಮಾಡ್ಬೇಕಮ್ಮ. ನಮಗೆ ಇವ್ರದ್ದು ಇವರು ವಿಶೇಷ ಚೇತನ ಸರ್. ನನಗೆ I know something about these people. Eighty ninety percent ಎಲ್ಲ ಮಾಡಿದ್ದಾರೆ ಇವರು. ಏಯ್ಟಿ ನೈಂಟಿ ಪರ್ಸೆಂಟ್ ಎಲ್ಲ ಸ್ಕೋರಿಂಗ್ ಮಾಡಿದ್ದಾರೆ.
ರೆಡಿ, ಪ್ರೇಯರ್ ಸ್ಟಾರ್ಟ್ ಮಾಡಿ. Ready, one two three start.
ನಾ ಹೇಳ್ದಂಗೆ ಅನ್ರಮ್ಮ, ಅನ್ನದಾತ ಸುಖೀ ಭವ.
ಪುಟ್ಟ ನಿಧಾನಕ್ಕೆ
ಆಯ್ತಾ? ಇವತ್ತು ನಮ್ಮ ಲಯನ್ ವಾಸುದೇವ್ ರಾಯ್ಕರ್ ಅವ್ರದ್ದು ಬರ್ತ್ಡೇ ಇದೆ. ಏನಮ್ಮ, ಅವರೇ ಇವತ್ತು ತಿಂಡಿನೆಲ್ಲ ಅರೇಂಜ್ ಮಾಡಿಸಿರೋದು. ಆಯ್ತಮ್ಮ, ನಿಧಾನಕ್ಕೆ
ನೀವು ಬನ್ನಿ, ತಗೊಂಡು ಬನ್ನಿ, ಆಯ್ತಾ? ಈ ಪ್ರತಿಭಾವಂತ ಮಕ್ಕಳಿಗೆ ಸಮಾಜದ ಸಹಾಯ ಹಸ್ತ ಸೇರುವಂತಹ ಒಂದು ಅಪೂರ್ವ ಯೋಗ ಸೇರಿದೆ. ಸೊ ಇಂಥ ಶುಭ ಸಂದರ್ಭದೊಳಗೆ ಭಾರತೀಯ ಸಂಪ್ರದಾಯದಂತೆ ಎಲ್ಲ ಒಳ್ಳೆಯ ಕಾರ್ಯಕ್ರಮಕ್ಕೂ ದೇವರ ಪ್ರಾರ್ಥನೆಯಿಂದ ಶುರು ಮಾಡ್ತೀವಿ. ಹಾಗಾಗಿ ಈ ಅಂಧಶಾಲೆಯ ಗಾಯಕಿ ಪ್ರತಿಭಾವಂತ ವಿದ್ಯಾರ್ಥಿನಿ ಕುಮಾರಿ ಶೈಲಜಾ ಸರಸ್ವತಿ ವಂದನೆಯೊಂದಿಗೆ ಕಾರ್ಯಕ್ರಮವನ್ನು ಶುರು ಮಾಡಬೇಕಂತೇಳಿ ತಮ್ಮಲ್ಲಿ ಕೋರಿಕೆ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೊಂದೆಜ್ಜೆಯ ನೆಕ್ಕುತ ಸಜ್ಜಿನ ಸಾಧುವ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ ಬಾರೆ ಮನಕಾಮನೆಯ ಸಿದ್ಧಿ ವಿತೋರೆ ದಿನಕರ ಕೋಟಿ ತೇಜದೆ ಹೊಳೆಯುವ ವೆಂಕಟರಮಣನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳುಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ. ಧನ್ಯವಾದಗಳು.
ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಇಡೀ ಕರ್ನಾಟಕದಲ್ಲೇ ದ್ವಿತೀಯ ಸ್ಥಾನದೊಂದಿಗೆ ಯಶಸ್ವಿಯಾಗಿ ಮುಗಿಸಿ ಆವಾಗಲೇ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹಾಕೊಂಡಿದ್ವಿ. ಆದರೆ ಸಮಯದ ಅಭಾವದಿಂದ ಬರೀ ಈ ಒಂದು ಕಾರ್ಯಕ್ರಮ ಮಾಡೋದೊಂದೇ ಅಂತ ಅಲ್ಲ, ಇಲ್ಲಿ ಎಲ್ಲ ಮಕ್ಕಳಿಗೆ ಯೋಗವನ್ನ ಕಲಿಸುವುದರ ಮೂಲಕ, ಅವರು ಪ್ರತಿನಿತ್ಯ ಯೋಗವನ್ನು ಅಳವಡಿಸಿಕೊಳ್ಳುವುದರ ಮೂಲಕ ನಮ್ಮ ಈ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಅವಾಗ ತೀರ್ಮಾನ ತಗೊಂಡಿದ್ದು. ಅದು ಈಗ ಕಾಲಘಟ್ಟ ಬಂದಿದೆ. ಹಾಗೆಯೇ ಜೊತೆಗೆ ಇವತ್ತು ಇಡೀ ಜಗತ್ತಿನಾದ್ಯಂತ ಗುರು ವರಿಯರಿಲ್ಲ ಅಂದ್ರೆ, ಗುರು ವಂದನೆ ಇಲ್ಲ ಅಂದ್ರೆ ನಾವು ಯಾವತ್ತೂ ಬದುಕೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ಕೋತೀವಿ. ಅಷ್ಟರ ಮಟ್ಟಿಗೆ ಇವತ್ತು ನಮ್ಮ ಇಡೀ ಜೀವನ ಗುರು ಗುರುಗಳಿಗೆ ಮುಡುಪಾಗಿಡೋದು ಸಂಪ್ರದಾಯ. ಹಾಗಾಗಿ ಒಂದು ಗುರುವಂದನೆ ಕಾರ್ಯಕ್ರಮವನ್ನು ಕೂಡ ಮಾಡಬೇಕು ಅನ್ನೋ ತೀರ್ಮಾನ ತೆಗೆದುಕೊಂಡು ನನ್ನ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಳ್ಳೋದ್ರಿಂದ ಗುರುಗಳನ್ನ ಕೇಳ್ಕೊಂಡಾಗ ಗುರುಗಳ ಆಶೀರ್ವಾದ ಎಷ್ಟು ಮಟ್ಟಿಗೆ ನನಗೆ ಪ್ರತಿನಿತ್ಯ ಪ್ರತಿ ಕ್ಷಣ ನನಗೆ ಕೊಡ್ತಾರೆ ಅಂದ್ರೆ, ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ಸಂದರ್ಭ ಇರಲಿ, ಅವರ ಮನಸ್ಸು ನನಗೆ ಹರಸಿ ಇವತ್ತು ನಾನು ಇವತ್ತು ಐವತ್ತು ವರ್ಷ ದಾಟ್ತಾ ಇದ್ದೀನಿ ಅಂದ್ರೆ ನನಗೆ ನಿಜಕ್ಕೂ ಒಂಥರ ಆಶ್ಚರ್ಯ ಆಗುತ್ತೆ. ಅಷ್ಟು ನನಗೆ ಗುರುಗಳ ಒಂದು ಆಶೀರ್ವಾದ ಸಂಪೂರ್ಣ ಇದೆ. ಶ್ರೀ ಶ್ರೀ ಶಟಸ್ಥಳ ಬ್ರಹ್ಮ ಓಂಕಾರ ಶಿವಾಚಾರ್ಯ ಮಹಾಸ್ವಾಮಿ ಸ್ವಾಮೀಜಿಗಳಿಗೆ ನ್ಯಾಯಾಂಗ ಯಾರ್ದು ಯಾರ ಮಾತು ಕೇಳ್ತಾರೋ ಗೊತ್ತಿಲ್ಲ. ಹಿರಿಯ ಸಿವಿಲ್ ನ್ಯಾಯಾಧೀಶರು, ಒಬ್ಬ ನ್ಯಾಯಾಧೀಶರು ಹೀಗೆ ಇರಬೇಕು ಅಂತ ಅಂದ್ರೆ ಅದು ದಾವಣಗೆರೆ ನಗರದಲ್ಲಿ ಸರ್ ಬಂದಾಗ ಸುಮಾರು ಒಂದು ಆರು ತಿಂಗಳೇನಾಗಿದೆ ಅಷ್ಟೇ ಬಂದು ಅದನ್ನ ರೂಪಿಸಿದ್ದಾರೆ. ಸಾಂಸ್ಕೃತಿಕ ಲೋಕದಲ್ಲಿ ಒಂದೇ ಅಲ್ಲ, ಹೊಂಗೆ ಜನ ಜನರ ಮಧ್ಯೆ ಇರಬೇಕು ಒಬ್ಬ ನ್ಯಾಯಾಧೀಶರು ಅನ್ನೋದನ್ನ ಸಂಪೂರ್ಣವಾಗಿ ಪ್ರತಿ ವಾರಕ್ಕೆ ಎರಡು ಮೂರಾದ್ರೂ ಕಾರ್ಯಕ್ರಮಗಳ ಜೊತೆಗೆ ಸಾರ್ವಜನಿಕರ ಜೊತೆ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೆ ಮೊದಲೇ ಕಂಡೀಷನ್ ಇರುತ್ತೆ, ಯಾವುದೇ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸಬಾರ್ದು ಅನ್ನೋದು ಇರುತ್ತೆ. ಆದ್ರೆ ಒಬ್ರಿಗೆ ಮಾತ್ರ ಅದು ಅವಕಾಶ ಇರುತ್ತೆ, ಅದು ನಮ್ಮ ಹಿರಿಯ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಿಗೆ ಮಾತ್ರ. ಹಿರಿಯ ಸಿವಿಲ್ ಜಡ್ಜ್ಗಳಾದ್ರೂ ಜೊತೆಗೆ ಈ ಒಂದು ಹುದ್ದೆ ಅಲಂಕರಿಸೋದಕ್ಕೋಸ್ಕರ ಸಾರ್ವಜನಿಕವಾಗಿ ಕೆಲಸ ಮಾಡುವ ಒಂದು ಅವಕಾಶ ಸಿಗುತ್ತೆ. ಆ ಅವಕಾಶನ ಅತ್ಯದ್ಭುತವಾಗಿ ಜನರಿಗೋಸ್ಕರನೇ ಇರುವಂತಹ ಏಕೈಕ ಜಡ್ಜ್ ಅಂದ್ರೆ ನಮ್ಮ ಮಹಾವೀರಂ ಕರಣನ್ ಅಂದ್ರೆ ಖಂಡಿತ ಅತಿಶಯೋಕ್ತಿ ಅಲ್ಲ. ಸಿವಿಲ್ ಜಡ್ಜ್ ಆದಂತಹ ಮಹಾವೀರ್ ಕರ್ಣನ್ ಸರ್ ಅವರಿಗೆ ಎಲ್ಲರಿಗೂ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ದಾವಣಗೆರೆಯಲ್ಲಿ ತಮಗೆಲ್ಲ ಗೊತ್ತಿದೆ, ಕರ್ನಾಟಕದ ಅಪ್ಪಾಜಿ ಶಾಮನೂರು ಶಿವಶಂಕರ ಅಪ್ಪಾಜಿ, ದಾವಣಗೆರೆ ಅಪ್ಪಾಜಿ ಬಿ ಸಿ ಉಮಾಪತಿ ಅವರಂದ್ರೆ ಅತಿಶಯೋಕ್ತಿ ಅಲ್ಲ ಅನ್ಕೋತೀನಿ. ಯಾಕೆಂದ್ರೆ ಇಡೀ ದಾವಣಗೆರೆಗಲ್ಲ, ಕರ್ನಾಟಕಕ್ಕೆಲ್ಲ, ಭಾರತಕ್ಕೆ ಹೆಸರು ತಂದು ಕೊಟ್ಟಿರುವಂತ ಏಕೈಕ ಸಂಸ್ಥೆ ಅಂದ್ರೆ ಅದು B S Channabasappa and sons ಸಂಸ್ಥೆ. ಈ ಸಂಸ್ಥೆ ಮೂಲಕ ದಾವಣಗೆರೆಯವರ ಅಂದ ತಕ್ಷಣ ನಮಗೆಲ್ಲರೂ ಕೇಳೋದು B S Channabasappa and sons. ಈ ನಿಟ್ಟಿನಲ್ಲಿ ನನ್ನ ಪಾಲಿಗೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನನ್ನ ಪಾಲಿಗೆ ಅಪ್ಪಾಜಿಯಾಗಿ ಇರುವ ಜೊತೆಗೆ ನಮ್ಮ ದಾವಣಗೆರೆ ಜಿಲ್ಲೆಯ ಯುವಕರು ಗೌರವಾಧ್ಯಕ್ಷರು ಬಿ ಎಸ್ ಎನ್ ಮಾಲೀಕ ಬಿ ಸಿ ಉಮಾಪತಿ ಅವರಿಗೆ ಹಾರ್ದಿಕವಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಒಡ ಹುಟ್ಟಿದವರು ನಾಲ್ಕು ಜನ ಸಹೋದರರು, ನಾಲ್ಕು ಜನ ಅಕ್ಕಂದಿದ್ದಾರೆ. ನಾನು ಒಂಬತ್ತನೇವನು. ಇದೇ ಸಾಲಿಗೆ ನನ್ನ ಸರ್ ಅಂತದಕ್ಕೆ ಜೊತೆಗೆ ನನ್ನ ಸಹೋದರ ಅಂದ್ರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ. ಚಿತ್ರದುರ್ಗದ ಅಡಿಷನಲ್ ಡಿ ಸಿ ಆಗಿ ಸೇವೆ ಸಲ್ಲಿಸಿ ಈಗ ಬೆಂಗಳೂರಿನ K B J N L general manager ಆಗಿರುವ ಈ ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳೊಬ್ಬರಂತಹ ಶ್ರೀಯುತ ಇ ಬಾಲಕೃಷ್ಣಪ್ಪ ಸರ್ ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾರ್ದಿಕವಾದಂತಹ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಸುಮಾರು ದಾವಣಗೆರೆಗೆ ಇಪ್ಪತ್ತೆಂಟು ವರ್ಷ ಕೆಳಗಡೆ ಬಂದೆ. ಅಂದಿನಿಂದ ಒಬ್ಬ ಪತ್ರಕರ್ತರು ಜನಸಮೂಹದ ಮಧ್ಯೆ ಹೇಗಿರಬೇಕು ಅನ್ನೋದನ್ನ ನನಗೂ ಚೆನ್ನಾಗಿ ರೂಪಿಸ್ಕೊಡ್ತಾರೆ. ರೂಪಿಸ್ಕೊಟ್ಟು ಅವತ್ತು ಕನ್ನಡಪ್ರಭದಲ್ಲಿ ಸಾಮಾನ್ಯ ವರದಿಗಾರರಾಗಿದ್ದರು. ಇವತ್ತು ಜಿಲ್ಲಾ ವರದಿಗಾರ ಸುಮಾರು ಹದಿನೈದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ, ಜೊತೆ ಜೊತೆಗೆ ಇವತ್ತು ಈ ಒಂದು ಉನ್ನ ಈ ಒಂದು ಉನ್ನತ ಹುದ್ದೆಯನ್ನ ಹದಿನೈದು ಇಪ್ಪತ್ತು ವರ್ಷ ಕೆಳಗಡೆನೆ ಅನುಭವಿಸಬೇಕಾಗಿತ್ತು. ಅದ್ರ ಮುಖಾಂತರ ಸಾರ್ವಜನಿಕ ಆ ಕೆಲಸ ಇದುವರೆಗೂ ಮಾಡಿ ಅಧ್ಯಕ್ಷ ಪದವಿಯನ್ನ ಅಲಂಕಾರ ಹೇಗೆ ರಾಷ್ಟ್ರಪತಿಗಳು ತೆಗಿತಾರಲ್ಲ, ಪ್ರಧಾನಮಂತ್ರಿ ಆದ್ಮೇಲೆ ರಾಷ್ಟ್ರಪತಿ ಆಗ್ತಾರಲ್ಲ, ಪೂರ ಕೆಲಸ ಮಾಡ್ಕೊಂಡು ಇವತ್ತು ಆ ಪ್ರಧಾನಮಂತ್ರಿ ಹುದ್ದೆಯನ್ನು ತಗೊಂಡಿಲ್ಲ ಅಂದ್ರೆ ಅತಿಶಯೋಕ್ತಿ ಅಲ್ಲ, ಅದು ಬೇರೆ ಯಾರು ಅಲ್ಲ, ನನ್ನ ಮಿತ್ರ ಜಿಲ್ಲಾ ವರದಿಗಾರ ಕೂಟದ ಅಧ್ಯಕ್ಷರಂತ ನಾಗರಾಜ್ ಬಡಿದಾಳ್ ಅವ್ರನ್ನ ಕೇಳ್ಕೊಂಡಾಗ ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರು ಕೂಡ ಹಾರ್ದಿಕವಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಯೋಗ ನೋಡಿ ದೀಕ್ಷೆಗಳು ಕಡೆಯಿಂದ
ಮಾಡ್ತೀವಿ, ತಿಂಡಿ ತಿಂತೀವಿ, ಇಲ್ಲ ಅಂದ್ರೆ ಬದುಕಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಅದಕ್ಕೆ ಒಬ್ರು ಆಫೀಸರ್ ಇದ್ದೇ ಇರ್ತಾರೆ ಇಡೀ ಜಿಲ್ಲೆಯಲ್ಲಿ. ಅದನ್ನ ಅವರು ಅಷ್ಟೇ ಪ್ರತಿಯೊಂದು ಕಡೆ ಗಮನಿಸಿ ಯೋಚನೆ ಮಾಡ್ತಾ ಸಾರ್ವಜನಿಕರು ಅಥವಾ ಹೋಟೆಲ್ ಅಲ್ಲಿ ಹೇಗಿರ್ಬೇಕು ಅನ್ನೋದನ್ನ ರೂಪಿಸ್ತಾ ತಾವು ಪ್ರತಿನಿತ್ಯ ಯೋಗಿಗಳಾಗಿ ದೂರದ ಬೆಳಗಾವಿಯಿಂದ ಇಲ್ಲಿ ಜಿಲ್ಲಾ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಉಪನಿರ್ದೇಶಕರು, ಆತ್ಮೀಯರು ಹಾಗೂ ನಮ್ಮ ಯೋಗಪಟುಗಳಾದಂತಹ ಸಿದ್ದರಾಮ್ ಮಾರಿಹಾಳ್ ಸರ್ ಅವರಿಗೆ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಯೋಗ ನಿರೋಗ, ಅದಕ್ಕೆ ನಿರೋಗ ರೂಪಕ್ಕೆ ಆಹಾರ. ಆಹಾರ ವಿಹಾರದಲ್ಲಿ ನಿಮಗೆ
ಚಲನಚಿತ್ರ ನಿರ್ದೇಶಕರು, ಸುಮಾರು ಹನ್ನೆರಡು ಚಲನಚಿತ್ರ ನಿರ್ದೇಶಕರು, ಹಾಗೆಯೇ ದಾವಣಗೆರೆಯಲ್ಲಿ ಒಂದು ಪಲ್ಲಕ್ಕಿ ಇನ್ಸ್ಟಿಟ್ಯೂಟ್ ನ ಪ್ರಾರಂಭಿಸಿ ಅದರ ಮುಖಾಂತರ ಸುಮಾರು ಇನ್ನೂರ ಎಪ್ಪತ್ತು ಜನಕ್ಕೆ ಅದರ ಉಣಬಡಿಸಿದಂತಹ ಮಹಾನ್ ನಿರ್ದೇಶಕರಾದಂತಹ ರಾಧಾಕೃಷ್ಣ ಪಲ್ಲಕ್ಕಿ ಅವರು ಕೂಡ ವೇದಿಕೆಗೆ ಬಂದಿದ್ದಾರೆ. ಇವರಿಗೆ ನಿಜಕ್ಕೂ ನನಗೆ ಎಷ್ಟು ಖುಷಿ ಅಂದ್ರೆ ರಾಧಾಕೃಷ್ಣ ಪಲ್ಲಕ್ಕಿ ಸರ್ ಕುಟುಂಬಗಳಿದಾವೆ. ಬಂಕಾಪುರ ಕುಟುಂಬ, ಚನ್ನಗಿರಿ ಕುಟುಂಬ, ರಾಜನಹಳ್ಳಿ ಕುಟುಂಬ, ಬ್ಯಾಡಗಿ ಕುಟುಂಬ, ಬೇರೆ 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 ತರ ಕುಟುಂಬಗಳಿದಾವೆ. ಎ ವಿ ಕಮಲಮ್ಮ ಕುಟುಂಬ, ಅವರ ಸಾಧನೆನ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಏನಾದ್ರೂ ನಾವು ದಾವಣಗೆರೆ ನಗರದಲ್ಲಿ ಚೆನ್ನಾಗಿ ಬದುಕ್ತಾ ಇದೀವಿ ಅಂದ್ರೆ ಆ ಎಲ್ಲ ಮಹಾದಾನಿಗಳ ಕಾರಣಕರ್ತೆಯಿಂದ. ಅದರ ಒಂದು ಕುಡಿ ನನ್ನ ಆತ್ಮೀಯ ಮಿತ್ರ. ನಿಜಕ್ಕೂ ನಾವ್ ಏನಾದ್ರು ಮಾಡ್ಬೇಕಂದ್ರೆ ಜೊತೆ ಜೊತೆಗೆ ಅಷ್ಟರ ಮಟ್ಟಿಗೆ ಸೇರ್ಕೊಂಡು ಲಯನ್ಸ್ ಕ್ಲಬ್ ಮುಖಾಂತರ ಆಗ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇವತ್ತು ಕೂಡ ಜೊತೆಗಿರುವಂತಹ ಆರ್ ಜಿ ಶ್ರೀನಿವಾಸ ಮೂರ್ತಿ ಅವರು, ರಾಜನಹಳ್ಳಿ ಕುಟುಂಬದ ಆರ್ ಜಿ ಶ್ರೀನಿವಾಸ ಮೂರ್ತಿ ಅವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಇವರು ಕೂಡ ಹಾರ್ದಿಕವಾದ ಸುಸ್ವಾಗತವನ್ನ. ಕ್ಲಬ್ನ ಜಾಯಿಂಟ್ ಸೆಕ್ರೆಟರಿ, ಮತ್ತೆ ಹುಟ್ಟುಹಬ್ಬದ ಶುಭಾಶಯಗಳು ನಾಗಣ್ಣಗೆ, H M Nagaraj joint secretary. ಇವ್ ಮೊನ್ನೆ ಏಳನೇ ತಾರೀಕು ಕೂಡ ಅವರು ತಮ್ಮ ಹುಟ್ಟುಹಬ್ಬನ ಆಚರಿಸ್ಕೊಂಡ್ರು. ನಾವೆಲ್ಲ ಒಂದು ನಾಲ್ಕು ಜನ ಇದ್ದೀವಿ. ಆ ನಾಲ್ಕು ಜನ ಸೇರ್ಕೊಂಡು ದಾವಣಗೆರೆಯಲ್ಲಿ ಒಂದು ವಿನೂತನವಾದಂತಹ ಕಾರ್ಯಕ್ರಮ ಮಾಡಬೇಕು, ಒಂದು ಒಳ್ಳೆ ಉಪಯೋಗ ಆಗ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಪ್ಲಾನ್ ಮಾಡ್ಕೊಂಡಿದ್ವಿ. ಎಚ್ ಎಂ ನಾಗರಾಜ್ ಅವರು ಜಾಯಿಂಟ್ ಸೆಕ್ರೆಟರಿ ಲಯನ್ಸ್ ಕ್ಲಬ್ನ, ಇವರಿಗೂ ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಇದ್ದೀನಿ, ಆದ್ರೆ ಜೊತೆಗೆ ಲೆಕ್ಕಾಚಾರ ಕೂಡ ನಮಗೆ ಬಹಳ ಮುಖ್ಯ ಪ್ರತಿಯೊಂದರಲ್ಲೂ. ಯಾಕೆಂದ್ರೆ ನಮ್ಮ ಮೇಲೆ ಅಷ್ಟು ಕಣ್ಣಿರ್ತವೆ ಎಲ್ಲರದು. ಆ ಲೆಕ್ಕಾಚಾರವನ್ನ ನನ್ನ ಜೀವನದಲ್ಲೂ ಕೂಡ ಅಳವಡಿಸ್ತಾ, ಯಾವ್ದಾರ ಒಂದು ತಪ್ಪು ಮಾಡಿದಾಗ ತಕ್ಷಣ ತಿದ್ದು ಒತ್ತುತ್ತಾ, ಇವತ್ತು ಲಯನ್ಸ್ ಕ್ಲಬ್ನ ಉಪಾಧ್ಯಕ್ಷರು, ದಾವಣಗೆರೆ ಜಿಲ್ಲಾ ತೆರಿಗೆದಾರರ ಸಂಘದ ಮಾಜಿ ಅಧ್ಯಕ್ಷರು, ಹತ್ತು ಹಲವು ಸಂಘ ಸಂಸ್ಥೆಗಳು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತಹ ಜಂಬಿಗಿ ರಾಧೇಶ್, ನನ್ನ ಗೆಳೆಯ ಜಂಬಿಗಿ ರಾಧೇಶ್ ಅವರು ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. Chartered accountant ಜಂಬಿಗೆ ಶರಣಪ್ಪ ಮಾಜಿ ನಗರಸಭಾಧ್ಯಕ್ಷರವರ ಪುತ್ರರು ಆದಂತಹ ಜಂಬಿಗೆ ರಾಧೇಶ್ ಅವರಿಗೆ ಹಾರ್ದಿಕವಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನನ್ನ ಜೀವನದಲ್ಲಿ ಪ್ರತಿ ಕ್ಷಣ ಪ್ರತಿ ಹಂತದಲ್ಲೂ ಕೂಡ ನನ್ನ ಜೊತೆಗೆ ಸಾಥ್ ಸಾಥ್ ಮಾತಾದ್ರಲ್ಲಿ ಡೌಟೇ ಇಲ್ಲ ನಮ್ಮ ಎಂ ಎಸ್ ರಾಮೇಗೌಡರು. ದಯಮಾಡಿ ಎಂ ಎಸ್ ರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು, ನಾನು ಗೌರವಾಧ್ಯಕ್ಷನಾಗಿ ಜೊತೆ ಸೇರ ಸೆರೆ ಸೇರಿಸಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಂ ಎಸ್ ರಾಮೇಗೌಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರು ಕೂಡ ಹಾರ್ದಿಕವಂತಹ ಸುಸ್ವಾಗತವನ್ನ.
ಕನ್ನಡ ನಾಡು ನುಡಿ ಸಿರಿವಂತ ಅಂತ ರಾಮೇಗೌಡ.
ತಡಿ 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 ಸ್ವಲ್ಪ ಹಿಂದೆ ವಾಸು.
ಮೇಡಮ್ ಅವರ ಕಾರ್ಯಕ್ಷಮತೆ ಎಷ್ಟು ಫಾಸ್ಟ್ ಅಂದ್ರೆ ನಿನ್ನೆ ಮಧ್ಯಾಹ್ನ ನಾವು ಇದನ್ನ ಕಾರ್ಯ ತೆಗೆದುಕೊಂಡಿದ್ವಿ. ಆ ತಕ್ಷಣಕ್ಕೆ ಪ್ರತಿಯೊಂದರಲ್ಲೂ ಅರೇಂಜ್ಮೆಂಟ್ಸ್ ಅಲ್ಲೂ ಕೂಡ ಮೇಡಮ್ ಅವರು ಫುಲ್ ಭಾಗವಹಿಸಿ ನಮಗೆ ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಪ್ರಿಯದರ್ಶಿನಿ ಮೇಡಮ್ ಅವರು ಹಾರ್ದಿಕವಂತಹ ಸುಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಆಶೀರ್ವಾದ ಮಾಡುವಂತ ಸ್ವಾಗತ.
ಮೇಡಮ್ ಬನ್ನಿ, ಪ್ರಿಯದರ್ಶಿನಿ ಮೇಡಮ್.
ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಕೊಡು ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿ ರಾಮ ರಾಮ ರಾಮ. ಕೌಸಲ್ಯೆಯಾಗುವೆನು ಮಡಿಲಲ್ಲಿರು ರಾಮ, ಸಹವಾಸ ಕೊಡು ನನಗೆ ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆನು ನಿನ್ನ ಸೇವೆ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯ ರಾಮ ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ.
ಸ್ವಲ್ಪ ಈ ಕಡೆ ಬನ್ನಿ.
ರಾಮ
ಎಲ್ಲರೂ ಉಲ್ಟಾ ತಿರುಗ್ರಿ, ಈ ಕಡೆ ಈ ಕಡೆ ತಿರುಗ್ರಿ ಎಲ್ಲರೂ.
ಅಂತ್ಯಮೀ ರಾಮ, ಪೂರ್ಣನೀ ಪ್ರಕಟನೀ ಆನಂದ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ, ಗುರು ನೀನೆ ಗುರು ನೀನೆ ಅರಿವು ನೀ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ರಘುರಾಮ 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 ರಾಮ, ರಘುರಾಮ.